ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ A I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ಗಳು, ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ಗಳು, ಅದೇ ರೀತಿಯಾಗಿ ಅಸಿಸ್ಟೆಂಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಗಳು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಅಂದರೆ ಸಿ ಪಿ ಸಿಯಲ್ಲಿ ಯಾವ ರೀತಿ ಕ್ವಶನ್ಸ್ಗಳನ್ನು ನಾವು ಇದ್ದಾವ ಅನ್ನೋದ್ರ ಬಗ್ಗೆ ನಾವು ನೋಡೋದಾದ್ರೆ, ಈಗ ಆಲ್ರೆಡಿ ನಾನು ಎರಡು ಭಾಗಗಳನ್ನಾಗಿ ಮಾಡಿದ್ದೇನೆ. ಇದು ಮೂರನೇ ಭಾಗ. ಮೂರನೇ ಭಾಗದಲ್ಲಿ ಹನ್ನೊಂದರಿಂದ ಹದಿನೈದು ಕ್ವಶನ್, ಅಂದರೆ ಕೇವಲ ಐದು ಕ್ವಶನ್ಸ್ಗಳಿರ್ತಾವೆ. ಇದು Judge Exam ಮತ್ತು ಎ I B ಎಕ್ಸಾಮ್ಗಳಿಗೆ ಅನುಕೂಲವಾಗಲಿ ಅಂಥೇಳಿ ನಾನು ವಿಡಿಯೋನ ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಹನ್ನೊಂದನೇ ಕ್ವಶನ್ ಏನು ಹೇಳ್ತದ ಅಂತಂದರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಆರು ಏನು ಹೇಳ್ತದೆ ಅಂಥೇಳಿ ಕ್ವಶನ್ ಬರ್ತದ. ಹಾಗಾದರೆ ಏನು ಹೇಳ್ತದ ಅಂತಂದರೆ ಆಪ್ಷನ್ಸನ್ನು ಮೊದಲಿಗೆ ನೋಡೋಣ. ಎ ಮೌಲ್ಯಾಧಾರಿತ ಅಧಿಕಾರ ವ್ಯಾಪ್ತಿ ಬಗ್ಗೆ ಹೇಳ್ತದ, ಬಿ ಉಳಿಸುವಿಕೆ ಬಗ್ಗೆ ಹೇಳ್ತದ, ಸಿ ಮಧ್ಯಕಾಲೀನ ಲಾಭಗಳ ಬಗ್ಗೆ ಹೇಳ್ತದ, ಅದೇ ರೀತಿಯಾಗಿ ಡಿ ಪ್ರಾಂತೀಯ ಲಘು ವಿವಾದ ನ್ಯಾಯಾಲಯಗಳು ಅಂತೇಳಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಎ ಮೌಲ್ಯಾಧಾರಿತ ಅಧಿಕಾರ ವ್ಯಾಪ್ತಿ. ಸಿವಿಲ್ ಪ್ರಕ್ರಿಯಾ ಸಂಹಿತೆ ಕಲಂ ಆರು ಏನು ಹೇಳ್ತದೆ ಅಂತಂದರೆ ಆಪ್ಷನ್ ಎ ಮೌಲ್ಯಾಧಾರಿತ ಅಧಿಕಾರ ವ್ಯಾಪ್ತಿ ಬಗ್ಗೆ ಹೇಳ್ತದ ಅಂಥೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಹನ್ನೆರಡನೇ ಕ್ವಶನನ್ನು ನೋಡೋದಾದರೆ, ಹನ್ನೆರಡನೇ ಕ್ವಶನಲ್ಲಿ ಯಾವ ದಾವೆಗಳ ಸಂಜ್ಞತೆಯ ವ್ಯಕ್ತವಾಗಿ ಅಥವಾ ಇಂಗಿತವಾಗಿ ಪ್ರತಿಷೇಧಿತವಾಗಿದೆಯೋ ಆ ದಾವೆಯನ್ನು ಹೊರತುಪಡಿಸಿ ಸಿವಿಲ್ ಸ್ವರೂಪದ ಎಲ್ಲ ದಾವೆಗಳನ್ನು ಅಧಿವಿಚಾರಣೆ ಮಾಡುವ ಅಧಿಕಾರ ವ್ಯಾಪ್ತಿಯನ್ನು ನ್ಯಾಯಾಲಯಗಳು ಹೊಂದಿರತಕ್ಕದ್ದು, ಅಂದರೆ ಇದರಲ್ಲಿ ಅಡಕವಾಗಿರುವ ಉಪಬಂಧಗಳಿರ್ತಕ್ಕದ್ದು ಅಂತ ಹೇಳ್ತದ. ಇದಕ್ಕೆ ಸಂಬಂಧಿಸಿದ ಆಪ್ಷನ್ಸ್ಗಳನ್ನು ನೋಡೋಣ. ಎ ಏನು ಹೇಳ್ತದ ಅಂತಂದರೆ ಸರಿ, ಬಿ ಏನು ಹೇಳ್ತದ ಅಂತಂದರೆ ತಪ್ಪು, ಸಿ ಏನು ಹೇಳ್ತದ ಅಂತಂದರೆ ಅಧಿವಿಚಾರಣೆ ಮಾಡತಕ್ಕದ್ದು, ಡಿ ಏನು ಹೇಳ್ತದ ಅಂತಂದರೆ ವಿಚಾರಣೆ ಮಾಡ್ಬೋದು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಎ, ಯಾವುದೇ ನ್ಯಾಯಾಲಯವು ಯಾವ ದಾವೆಯ ಸಂಜ್ಞತೆಯ ವ್ಯಕ್ತವಾಗಿ ಅಥವಾ ಇಂಗಿತವಾಗಿ ಪ್ರತಿಷೇಧಿಸುತ್ತದೆಯೋ ಆ ದಾವೆಯನ್ನು ಹೊರತುಪಡಿಸಿ ಸಿವಿಲ್ ಸ್ವರೂಪದ ಎಲ್ಲ ದಾವೆಗಳನ್ನು ಅಧಿವಿಚಾರಣೆ ಮಾಡ್ತಕ್ಕಂತಹ ಸಿವಿಲ್ ನ್ಯಾಯಾಲಯಗಳು ಅಧಿವಿಚಾರಣೆ ಮಾಡ್ತಾವ ಅಂಥೇಳಿ ನಾವು ಆನ್ಸರನ್ನು ಸಿ ಸರಿ ಅಂಥೇಳಿ ನಾವು ನೋಡ್ಬೋದು. ಆಪ್ಷನ್ ಸಿ ಎ ಸರಿಯಾಗಿರ್ತದ. ಅದೇ ರೀತಿಯಾಗಿ ಹದಿಮೂರನೇ ಕ್ವಶನನ್ನು ನೋಡೋದಾದರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟೆಂಟೆಮ್ ದಾವೆಯ ತಡೆ ಮತ್ತು ಕಲಂ ಪೂರ್ವ ನ್ಯಾಯದ ಬಗ್ಗೆ ಹೇಳ್ತದೆ. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ಕಲಮು ದಾವೆಯ ತಡೆ ಮತ್ತು ಪೂರ್ವ ನ್ಯಾಯದ ಬಗ್ಗೆ ಹೇಳುತ್ತದೆ ಅಂತ ಕ್ವಶನ್ ಏನಾದರೂ ಬತ್ತಂದ್ರೆ ಅದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಸೆಕ್ಷನ್ ಐದು ಎಂಟು, ಬಿ ಆಪ್ಷನ್ಸ್ ಅನ್ನು ನೋಡೋದಾದ್ರೆ ಸೆಕ್ಷನ್ ಆರು ಹನ್ನೊಂದು ಹತ್ತು, ಸೆಕ್ಷನ್ ಸಿ ನೋಡೋದಾದ್ರೆ ಏಳು ಎಂಟನೇ ಕಲಮು, ಅದೇ ರೀತಿಯಾಗಿ ಡಿ ನೋಡೋದಾದರೆ ಹತ್ತು ಹನ್ನೊಂದು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಸೆಕ್ಷನ್ ಹತ್ತು ಮತ್ತು ಹನ್ನೊಂದು, ಡಿ ಸರಿಯಾದ ಉತ್ತರ ಆಗಿದೆ. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಸೆಕ್ಷನ್ ಹತ್ತು ಏನು ಹೇಳ್ತದ ಅಂತಂದ್ರೆ ದಾವೆಯ ತಡೆ, ಅದೇ ರೀತಿಯಾಗಿ ಸೆಕ್ಷನ್ ಹನ್ನೊಂದು ಏನು ಹೇಳ್ತದ ಅಂತಂದ್ರೆ ಪೂರ್ವ ನ್ಯಾಯದ ಬಗ್ಗೆ ಹೇಳ್ತದ. ಅದೇ ರೀತಿಯಾಗಿ ಹದಿನಾಲ್ಕನೇ ಕ್ವಶನ್ ಅನ್ನು ತೆಗೆದುಕೊಂಡ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಪೂರ್ವ ನ್ಯಾಯ ಏನೆಂದರೆ, ಅಂದ್ರೆ ಪೂರ್ವ ನ್ಯಾಯ ಎಂದರೇನು ಅಂತ ಹೇಳಿ ಪ್ರಶ್ನೆ ಬರ್ತದ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಪೂರ್ವ ನ್ಯಾಯ ಅಂದ್ರೆ ಏನು ಅಂತ ನೋಡೋದಾದ್ರೆ ಅವುಗಳಿಗೆ ಸಂಬಂಧಿಸಿದ ಆಪ್ಷನ್ಸ್ ಅನ್ನು ನೋಡೋಣ. ವಿಚಾರಣೆ ಹಂತದಲ್ಲಿರುವುದು, ಬಿ ಈಗಾಗಲೇ ತೀರ್ಮಾನಗೊಂಡಿರುವುದು, ಸಿ ದಾವೆ ದಾಖಲು ಮಾಡುವುದು, ಡಿ ಪ್ರತಿವಾದ ಪತ್ರ ದಾಖಲು ಮಾಡುವುದು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಬಿ ಈಗಾಗಲೇ ತೀರ್ಮಾನಗೊಂಡಿರುವುದು ಅಂತ ಹೇಳ್ತದ. ಪೂರ್ವ ನ್ಯಾಯ ಅಂದ್ರೆ ಏನು? ಈಗಾಗಲೇ ತೀರ್ಮಾನಗೊಂಡಿರ್ತಕ್ಕಂಥ ನ್ಯಾಯ ಆಗಿರ್ತದ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಹದಿನೈದನೇ ಕ್ವಶನ್ ಅನ್ನ ತೆಗೆದುಕೊಂಡ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಪ್ರಕಾರ ಪೂರ್ವ ನ್ಯಾಯ ಅರ್ಜಿಗಳಿಗೆ ಅನ್ವಯಿಸುತ್ತದೆಯೇ ಅಂತ ಹೇಳಿ ಪ್ರಶ್ನೆ ಬರ್ತದ. ಅದಕ್ಕೆ ಯಾವ್ದು ಉತ್ತರ ಹಾಕ್ಬಹುದು ಅಂತ ಹೇಳಿ ನೋಡೋದಾದ್ರೆ ಆಪ್ಷನ್ಸ್ ಅನ್ನ ನೋಡೋದಾದ್ರೆ ಎ ಹೌದು, ಬಿ ಇಲ್ಲ, ಸಿ ಅನ್ವಯಿಸಬಹುದು, ಡಿ ಯಾವುದಾದರೊಂದು ಅಂತ ಹೇಳಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಇಲ್ಲ. ಅಂದ್ರೆ ಸೆಕ್ಷ ಪ್ರಶ್ನೆ ಹದಿನೈದರಲ್ಲಿ ಏನು ಹೇಳ್ತದ ಅಂತಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆ ಪ್ರಕಾರ ಪೂರ್ವ ನ್ಯಾಯ ಅರ್ಜಿಗಳಿಗೆ ಅನ್ವಯಿಸುತ್ತದೆ ಅಂತಂದ್ರೆ ಇಲ್ಲ, ಅನ್ವಯಿಸುವುದಿಲ್ಲ. ಯಾಕೆ ಅನ್ವಯಿಸುವುದಿಲ್ಲ ಅಂತಂದ್ರೆ ಪೂರ್ವ ನ್ಯಾಯ ಕೇವಲ ದಾವೆಗಳಿಗೆ ಮಾತ್ರ ಅನ್ವಯಿಸ್ತದ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಿರ್ತೇನೆ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.